ಕೃಷ್ಣ ಹೇಳಿದ, ಯಾರು ಈ ಮಾಯೆಯನ್ನು ದಾಟ್ತಾರೆ, ಯಾರು ಮಾಯೆಯನ್ನು ದಾಟ್ತಾರೆ ಅಂದರೆ ಯಾರು ನನ್ನನ್ನೇ ಶರಣಾಗ್ತಾರೆ ಅವರು ಅಂದ. ಮಾಮೇವ ಪ್ರಪದ್ಯಂತೆ ತೇ ತರಂತಿ ಅಂತ. ಅವರು ದಾಟ್ತಾರೆ ಮಾಯೆಯನ್ನು. ಮುಂದೆ ಕೃಷ್ಣ ದುಷ್ಕೃತಿ ಮಾಡುವವರು ಅಂತ, ದುಷ್ಕೃತಿನೋ ಮೂಢಾಹ ಅಂತ ಒಂದು ಲಿಸ್ಟ್ ಮಾಡ್ತಾನೆ. ದುಷ್ಕೃತಿ ಅಂದರೆ ಪಾಪ ಮಾಡಿದ ಕೆಲವರಿದ್ದಾರೆ, ಅವರ ಅಜ್ಞಾನಿಗಳು, ಅವರು ದಾಟುವುದಿಲ್ಲ. ಅವರಿದು ಮಾಯೆಯನ್ನೇ ಸತ್ಯ ಅಂತ ತಿಳಿಯುತ್ತಾರೆ, ಅದರಲ್ಲಿ ಮುಳುಗ್ತಾರೆ ಅಂತ ಹೇಳಿ ಯಾರು ನಿಜವಾಗಿ ದಾಟುವವರು ಅಂತ ನಾಲ್ಕು ಜನರನ್ನ ಲಿಸ್ಟ್ ಮಾಡ್ತಾನೆ. ಸುಕೃತಿನೋರ್ಜುನ, ಯಾರು ಪುಣ್ಯ ಮಾಡಿದವರಿದ್ದಾರಲ್ಲ ಅವರು ಭಜಂತಿ ತೇ ಚತುರ್ವಿಧಂ, ಅವರಲ್ಲಿ ನಾಲ್ಕು ವಿಧ. ಚತುರ್ವಿಧಂ ಮೇ ಭಜಂತಿ, ನಾಲ್ಕು ವಿಧದಲ್ಲಿ ನನ್ನನ್ನು ಭಜಿಸುವವರಿದ್ದಾರೆ. ನೋಡಿ, ಇದರಲ್ಲಿ ನಾವು ಯಾವ ಕ್ಯಾಟಗರಿ ಇದ್ದೇವೆ ಅಂತ ಸಹ ನಾವು ಒಮ್ಮೆ ನೋಡ್ಕೊಳ್ಬೇಕು. ನಾಲ್ಕು ವಿಧದಿಂದ ಭಜಿಸುವವರಿದ್ದಾರೆ. ಅವರು ಯಾರ್ದು ಯಾರು ಅಂದರೆ ಆರ್ತ ಜಿಜ್ಞಾಸುಹು ಅರ್ಥಾರ್ಥಿ ಜ್ಞಾನಿನಃ. ಕರೆದ ರಾಜ ಆಡ್ಲಿಲ್ಲ, ಧೃತರಾಷ್ಟ್ರ ಕರೆಸಿದ್ದು, ಅವನಂತೂ ಹೇಗೂ ಆಡಲ್ಲ. ದುರ್ಯೋಧನನನ್ನಾದರೂ ಕೂಡಿಸ್ಬೇಕಿತ್ತು, ಅವನನ್ನೂ ಕೂಡಿಸದೆ ಕೂಡಿಸಿದ್ದು ಶಕುನಿಯನ್ನು. ಅವನ ಅಕ್ಷವಿದ್ಯಾ ಪಾರಂಗತ, ಕುತಂತ್ರದಲ್ಲಿ ಗೆಲ್ಲಬಲ್ಲವ. ಅದರಿಂದ ಅಲ್ಲಿ ಶಕುನಿಯನ್ನು ಕೂಡಿಸಿ ಯುದ್ಧಕ್ಕೆ ಹೇಗೆ ರಾಜರಿಗೆ ರಾಜರೇ ಮುಖಾಮುಖಿ ಆಗಬೇಕು ಅಥವಾ ಹೀಗೆ ಅಂತ ನಿಯಮ ಇದೆ, ಹಾಗೊಂದು ದ್ಯೂತಕ್ಕೂ ನಿಯಮ ಇದ್ದದ್ದನ್ನು ಭಂಗ ಮಾಡಿ ಯುಧಿಷ್ಠಿರನನ್ನು ಕರೆಯಲಾಯಿತು. ಯುಧಿಷ್ಠಿರನಿಗೆ ಇನ್ನೂ ಒಂದು ಉಭಯ ಸಂಕಟವೋ ಧರ್ಮ ಸಂಕಟವೋ ಇತ್ತು. ಶಿಶುಪಾಲನ ಹತ್ಯೆ ಆದಾಗ, ಶಿಶುಪಾಲ ವಧೆ ನಿಮಗೆ ಗೊತ್ತು, ರಾಜಸೂಯ ಯಜ್ಞದ ಅಗ್ರಪೂಜೆಯ ಸಂದರ್ಭದಲ್ಲಿ ಶ್ರೀಕೃಷ್ಣನ ಸಮ್ಮುಖದಲ್ಲಿ ಅವನನ್ನು ಕಟುವಾಗಿ ನಿಂದಿಸಿದ್ದರ ಪರಿಣಾಮ ಕಟ್ಟಕಡೆಗೆ ಶ್ರೀಕೃಷ್ಣನಿಂದ ಶಿಶುಪಾಲ ಹತನಾಗ್ತಾನೆ. ಈ ಶಿಶುಪಾಲ ಹತನಾದಾಗ ಅವನ ಜೀವಜ್ಯೋತಿ ಹೋಗಿ ಭಗವಂತನಲ್ಲಿ ಐಕ್ಯವಾಗ್ತದೆ. ಅದಕ್ಕೆ ಕಾರಣಗಳನ್ನು ಯುಧಿಷ್ಠಿರ ಕೇಳ್ತಾನೆ. ವೇದವ್ಯಾಸರು ಉತ್ತರಿಸುವ ಮತ್ತು ನಾರದರು ಉತ್ತರಿಸುವ ಸಂದರ್ಭಗಳಿವೆ.